ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ eight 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 angel number ಮತ್ತು ಅದರ ಮೀನಿಂಗ್ ಏನು, ಯಾಕೆ ನಿಮಗೆ ಅದು ಕಾಣಿಸ್ತಾ ಇದೆ, ಮತ್ತು eight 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 manifesting technique, so ಇದೆರಡರ ಬಗ್ಗೆ ಹೇಳ್ಕೊಡ್ತೀನಿ. ಸೊ ಫಸ್ಟು ನಿಮಗೆ ಅಕಸ್ಮಾತು eight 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 angel number ಕಾಣಿಸ್ತಾ ಇದೆ ಅಂತಂದರೆ, ಏಯ್ಟ್ ನಂಬರ್ ಅನ್ನೋದು ತುಂಬ ಪವರ್ಫುಲ್ ನಂಬರು. ಯಾಕಂದರೆ ಏಯ್ಟ್ ಅನ್ನೋದು ಇನ್ಫಿನಿಟಿ, ಇನ್ಫಿನಿಟಿ ಅಂದರೆ ಎಂಡ್ಲೆಸ್ ಅಂತ. ಸೊ ನಿಮಗೆ ಅಬಂಡೆನ್ಸು ಎಂಡ್ಲೆಸ್ ಆಗಿ ಬರ್ತಾ ಇರುತ್ತೆ, ಆಮೇಲೆ ಅದು ನಿಮ್ಮ ಹತ್ರ ಉಳಿಯುತ್ತೆ, ಎಲ್ಲ ಏರಿಯಾಸ್ ಆಫ್ your ಲೈಫ್ನ ಅದು ಕವರ್ ಮಾಡುತ್ತೆ ಅಂತ ಏಯ್ಟ್ ಅನ್ನೋ ನಂಬರು. ಸೊ ಆದ್ದರಿಂದ ಏಯ್ಟ್ ಅನ್ನೋ ನಂಬರ್ಗೆ ಏಂಜಲ್ ನಂಬರ್ ಅಂತ ಕೂಡ ಹೇಳ್ತಾರೆ, ಪವರ್ಫುಲ್ ಏಂಜಲ್ ನಂಬರ್ ಅಂತ ಹೇಳ್ತಾರೆ. ಚೈನೀಸ್ ಟ್ರೆಡಿಷನ್ ಪ್ರಕಾರ ಏಯ್ಟ್ ಅನ್ನೋದು one of the most powerful and important number. So eight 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 ನಂಬರ್ನ ನೀವು ನೋಡ್ತಾ ಇದ್ದೀರಾ ಅಂತಂದರೆ ಏಂಜಲ್ಸು ನಿಮ್ಮ ಹತ್ರ ಇದ್ದಾರೆ, ಆಮೇಲೆ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. ನಿ ಎಲ್ಲ ಏರಿಯಾಸ್ ಆಫ್ ಲೈಫಲ್ಲಿ ನೀವು ಅಬಂಡೆಂಟಾಗಿ ರಿಸೀವ್ ಮಾಡ್ತೀರಾ ಅಂತ. ಬಟ್ ಏಂಜಲ್ಸ್ ಹೇಳ್ತಾ ಇದ್ದಾರೆ, ನೀವು ನಿಮ್ಮ ಹತ್ರ ಇರೋ ವಸ್ತುಗಳಿಗೆ, ಇರೋ ಜನಗಳಿಗೆ ಫಸ್ಟ್ ನೀವು thank you ಹೇಳಿ ಗ್ರ್ಯಾಟಿಟ್ಯೂಡ್ ಹೇಳಬೇಕು ಅಂತ. ಸೊ ಯಾವಾಗ ನೀವು ಗ್ರ್ಯಾಟಿಟ್ಯೂಡ್ ಹೇಳಿ thank you ಹೇಳ್ತೀರಾ ನಿಮ್ಮ ಹತ್ರ ಇರೋ ವಸ್ತುಗಳಿಗೆ, ಇರೋ ಜನಗಳಿಗೆ, ಆವಾಗ ಏಂಜಲ್ಸು ನಿಮಗೆ ಆ ಏಯ್ಟ್ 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 ನಂಬರ್ ಮೂಲಕ ಹೇಳ್ತಾ ಇದ್ದಾರೆ, ಅಬಂಡನ್ಸ್ ಆಗಿ ನಿಮ್ಮ ಲೈಫಲ್ಲಿ ನೀವು ಏನು ಕೇಳ್ತೀರೋ ಅದು ನಿಮಗೆ ಸಿಕ್ಕತ್ತೆ ಅಂತ. ಸಾಮಾನ್ಯಕ್ಕೆ ಏಯ್ಟ್ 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 ನಂಬರ್ ಕಾಣೋದು ತುಂಬ ರೇರು. ಸೊ ನಿಮಗೆ ಆ ನಂಬರ್ ಕಾಣಿಸ್ತಾ ಇದೆ ಅಂತ ಅಂದರೆ ನೋಡಿದ ತಕ್ಷಣವೇ ಏಯ್ಟ್ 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 ನಂಬರ್ನ ನೀವು thank you angels, ಈ ವಂಡರ್ಫುಲ್ ಆಗಿರೋ ಅಂಥ ನನ್ನ ಲೈಫಿಗೆ. ಸೊ ನಿಮ್ಮ ಆಸೆಗಳೇನಿದೆ, ನಿಮ್ಮ ಡಿಸೈರ್ಸ್ ಏನಿದೆ ಅದನ್ನು ಫಸ್ಟು ಒಂದು ಪೇಪರ್ನಲ್ಲಿ ಬರ್ಕೊಳ್ಳಿ. ನೀವು ಇವಾಗ ತಾನೇ ಕಲಿತಾ ಇದ್ದೀರಾ ಅನ್ನೋದಾದರೆ ಅಥವಾ ಟ್ರೈ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಯಾವ್ದಾದ್ರು ಸಣ್ಣ ಡಿಸೈರನ್ನು ತಗೊಳ್ಳಿ. ಅಕಸ್ಮಾತ್ ನೀವು ತುಂಬ ಮ್ಯಾನಿಫೆಸ್ಟ್ ಮಾಡಿದ್ದೀರಾ ಆಲ್ರೆಡಿ ಅಂದಾಗ ದೊಡ್ಡ ಡಿಸೈರನ್ನು ಕೂಡ ನೀವು ತೊಗೊಳ್ಬೋದು. ಸೊ ಒಂದು ಡಿಸೈರು, ಒಂದು ಆಸೆ ನಿಮ್ಮದು, ಒಂದು ಡ್ರೀಮು, ಅದನ್ನು ತಗೊಳ್ಳಿ. ಆಮೇಲಿಂದ ಅದಕ್ಕೆ ಬೇಕಾಗೋ ಥರ ಒಂದು ಅಫರ್ಮೇಷನ್ನ ನೀವು ಕ್ರಿಯೇಟ್ ಮಾಡಬೇಕು. ಇವಾಗ ಅಕಸ್ಮಾತ್ ನಿಮಗೆ ಒಂದು ಕಾರ್ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದಾಗ ನೀವು ಮೆಡಿಟೇಷನ್ ಮಾಡಬೇಕು. ಮೆಡಿಟೇಷನ್ ಮಾಡಿ ಆದಮೇಲೆ I am happily driving my dream car ಅಂತ ಬರೀರಿ. ಆಮೇಲಿಂದ ಅದನ್ನು ಬರೆದು ಆದಮೇಲೆ ಈ ಅಫರ್ಮೇಷನ್ನ ಏಯ್ಟ್ ಟೈಮ್ಸು ಒಂದು ಬುಕ್ಕಲ್ಲಿ ಬರಿಬೇಕು ನೀವು.
ಆಮೇಲೆ ಏಯ್ಟ್ ಟೈಮ್ಸ್ ಬರ್ದಾದ ಮೇಲೆ ಆ ಅಫರ್ಮೇಷನ್ನ ಏಯ್ಟ್ ಟೈಮ್ಸು ಜೋರಾಗಿ ಹೇಳಬೇಕು. ನೀವು ಮಿರರ್ ಮುಂದೆ ನಿಂತ್ಕೊಂಡು ಹೇಳಿದ್ರೆ ಇನ್ನೂ ಒಳ್ಳೆಯದು, ಹೇಳಬೇಕು ನೀವು. ಸೊ ಈ ಆ್ಯಕ್ಟಿವಿಟಿನ ಏಯ್ಟ್ ಡೇಸು ನೀವು ಮಾಡಬೇಕು. ಇವಾಗ ಅಕಸ್ಮಾತ್ ನೀವು ಬೆಳಗ್ಗೆ ಒಂಬತ್ತು ಗಂಟೆಗೆ ಏನಾದ್ರು ಬರಿತೀರಾ ಅಂತಂದರೆ ಎವ್ರಿ ಡೇ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಬರಿಬೇಕು, ಅದನ್ನು ನೀವು ಮರಿಬಾರ್ದು. ಸೊ ಅದು ತುಂಬ ಇಂಪಾರ್ಟೆಂಟು ಈ ಏಯ್ಟ್ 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 ಆ್ಯಕ್ಟಿವಿಟಿನಲ್ಲಿ. ಸೊ ಈ ಎಂಟು ಸಲ ಬರ್ದಾದ್ಮೇಲೆ, ಎಂಟು ಸಲ ಹೇಳಾದಮೇಲೆ ನೀವು ವಿಜುವಲೈಸ್ ಮಾಡಬೇಕು. ನೀವು ಆಲ್ರೆಡಿ ಆ ಕಾರನ್ನು ಡ್ರೈವ್ ಮಾಡ್ತಾಯಿದ್ದೀರಾ, ಯಾವ ಕಲರ್ ಇದೆ ಆ ಕಾರು, ಯಾವ ಥರ ಸ್ಟೇರಿಂಗ್ ವೀಲ್ ಇದೆ, ಕೂತ್ಕೊಂಡಾಗ ಯಾವ ಥರ ನಿಮಗೆ ಫೀಲ್ ಆಗುತ್ತೆ, ನೀವು ಡ್ರೈವ್ ಮಾಡ್ತಾ ಇರುವಾಗ ನಿಮಗೆ ಯಾವ ಥರ ಫೀಲ್ ಆಗುತ್ತೆ. ಸೊ ಆ ಎಮೋಷನ್ಸು, ಆ ಫೀಲಿಂಗ್ಸ್ನ ತೊಗೊಂಡು ಬರೋದು ತುಂಬ ಇಂಪಾರ್ಟೆಂಟು. ಸೊ ಎವ್ರಿ ಡೇ ಇದನ್ನು ನೀವು ಏಯ್ಟ್ ಡೇಸ್ ಮಾಡುವಾಗಲೂ ಇದೇ ಪ್ರೊಸೀಜರ್ ಫಾಲೋ ಮಾಡಬೇಕು. ಏಯ್ಟ್ ಟೈಮ್ಸ್ ಬರಿಬೇಕು, ಏಯ್ಟ್ ಟೈಮ್ಸು ಜೋರಾಗಿ ಹೇಳಬೇಕು, ಆಮೇಲಿಂದ ಇದನ್ನು ವಿಜುವಲೈಸ್ ಮಾಡಬೇಕು. ಸೊ ವಿಜುವಲೈಸ್ ಮಾಡ್ತಾ ಮಾಡ್ತಾ ನೀವು ಆ ಫೀಲ್ ತೊಗೊಂಡು ಬರೋದು ತುಂಬ ಇಂಪಾರ್ಟೆಂಟು. ಸೊ ನೀವು ವಿಜುವಲೈಸ್ ಮಾಡೋದು, ಫೀಲ್ ತರೋದು, ಆಮೇಲೆ ಜೋರಾಗಿ ಹೇಳೋದ್ರಿಂದ ಯೂನಿವರ್ಸಿಗೆ ನೀವು ಮೆಸೇಜ್ ಕಳಿಸ್ತಾ ಇದ್ದೀರಾ, ಆಲ್ರೆಡಿ ನೀವು ಅದನ್ನು ಮ್ಯಾನಿಫೆಸ್ಟ್ ಮಾಡಿದ್ದೀರಾ ಅಂತ. ಅದೇ ಥರ ಅಕಸ್ಮಾತ್ ಮನೆ ಏನಾದ್ರು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇದ್ದೀರಾ ಅಂದಾಗ, I am happily living in my dream home along with my whole family ಅಂತ ಬರಿಬೋದು. ಆಮೇಲೆ ನೀವು ಅಬಂಡೆನ್ಸ್ ಆಫ್ ಮನಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಆಗ ನೀವು I have abundance of money and I am happy ಅಂತ ಬರಿಬೋದು. ಸೊ ನಿಮಗೆ ಏನು ಡ್ರೀಮ್ಸ್ ಇದೆ, ಏನು ಡಿಸೈರ್ ಇದೆ, ಅದನ್ನು ನೀವು ಸಣ್ಣ ಅಫರ್ಮೇಷನ್, ತುಂಬ ದೊಡ್ಡದಾಗಿ ಅಫರ್ಮೇಷನ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಕಷ್ಟ ಆಗಿಬಿಡತ್ತೆ ನಿಮಗೆ. ಸೊ ಸಣ್ಣದಾಗಿ ಅಫರ್ಮೇಷನ್ ಮಾಡ್ಕೊಳ್ಳಿ. ಈಗ ಹೊಸದಾಗಿ ಟ್ರೈ ಮಾಡ್ತಾ ಇರೋದು ಸಣ್ಣ ಡಿಸೈರ್ ಇಟ್ಕೊಂಡು ಅದನ್ನು ಮಾಡಿ. ತುಂಬ ದಿನದಿಂದ ಮ್ಯಾನಿಫೆಸ್ಟ್ ಮಾಡ್ತಾ ಇರೋರು ದೊಡ್ಡ ಡಿಸೈರನ್ನು ಕೂಡ ಇಟ್ಕೊಂಡು ಮಾಡಬೇಕು. ಏಯ್ಟ್ ಡೇಸ್ ಆದಮೇಲೆ ಅದನ್ನು let go ಮಾಡಿಬಿಡಿ. ಆಮೇಲಿಂದ ನೀವು ಆರಾಮಾಗಿ ಚಿಲ್ ಮಾಡಿ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರೋ ಡಿಸೈರು ಆಲ್ರೆಡಿ ನಿಮ್ಮ ಹತ್ರ ಇದೆ ಅಂತ ಅಂದ್ಕೊಂಡು ಖುಷಿಯಾಗಿರಿ. ತಿರ್ಗಾ ಇನ್ನು ಸೆಕೆಂಡ್ ಡಿಸೈರಿಗೆ ನೀವು ಏಯ್ಟ್ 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 ಟೆಕ್ನಿಕ್ನ ಯೂಸ್ ಮಾಡಬೇಕು ಅಂತ ಅಂದ್ಕೊಳ್ತೀರಾ ಅಂತಂದಾಗ ಆವಾಗ ನೀವು ಒಂದು ವಾರ ಗ್ಯಾಪ್ ಬಿಟ್ಟು ಆಮೇಲೆ ನೆಕ್ಸ್ಟು ಇನ್ನೊಂದು ಸಲ ಏಯ್ಟ್ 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 ಟೆಕ್ನಿಕ್ನ ಇನ್ನೊಂದು ಡಿಸೈರಿಗೆ ನೀವು ಮಾಡ್ಬೋದು. ಆದರೆ ಫಸ್ಟ್ ಡಿಸೈರ್ ಮಾಡಾದಮೇಲೆ ಒಂದು ವಾರ ಗ್ಯಾಪ್ ಕೊಡೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಆ ಟೈಮಲ್ಲಿ ನೀವು ಇನ್ನೂ ಫಸ್ಟ್ ಡಿಸೈರಿಂದೇ ಎಮೋಷನ್ಸು, ಆ ಫೀಲಿಂಗ್ಸ್ ಇಟ್ಕೊಂಡಿರ್ತೀರ ಅಲ್ವಾ, ಅದಕ್ಕೆ ಅದನ್ನು ಮ್ಯಾನಿಫೆಸ್ಟ್ ಆಗೋಕ್ಕೆ ಬಿಟ್ಬಿಡಿ. ಆಮೇಲೆ ಏಯ್ಟ್ ಡೇಸ್ ಆದಮೇಲೆ ನೀವು ಇದನ್ನು ಕಂಟಿನ್ಯೂ ಮಾಡ್ಬೋದು. ಸೊ ಈ ಏಯ್ಟ್ ಡೇಸಲ್ಲಿ ನೀವು ಈ ಟೆಕ್ನಿಕ್ ಮಾಡುವಾಗ ಅದ್ರ ಡಿಸೈರ್ ಬಗ್ಗೆ ನೀವು ಖುಷಿಯಾಗಿರಬೇಕು, ಆಲ್ರೆಡಿ ನಿಮ್ಮ ಹತ್ರ ಇದೆ ಅದಂತ ಅಂದ್ಕೊಂಡು ಆಮೇಲೆ ಅದನ್ನು ಬ್ಲೆಸ್ ಮಾಡಬೇಕು ನೀವು. Thank you so much ನನ್ನ ಹತ್ರ ಈ ಹೊಸ ಕಾರ್ ಇರೋದಕ್ಕೆ, thank you so much ನನ್ನ ಈ ಬ್ಯೂಟಿಫುಲ್ ಮನೆ ಇರೋದಕ್ಕೆ, Thank you so much ಇಷ್ಟು ಅಬಂಡೆಂಟಾಗಿ ನನ್ನ ಹತ್ರ ದುಡ್ಡಿರೋದಕ್ಕೆ ಅಂತ ಹೇಳಿ ಆ ಎಕ್ಸೈಟ್ಮೆಂಟ್ ಇರಬೇಕು, ಆ ಖುಷಿ ಇರಬೇಕು, ಆ ಫೀಲಿಂಗ್ ಇರಬೇಕು. ಆ ಫೀಲಿಂಗಲ್ಲೇ ಇರಿ ನೀವು. ಸೊ ಆವಾಗ ಈ ಏಯ್ಟ್ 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 ಟೆಕ್ನಿಕ್ಕು ತುಂಬ ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡಿಬಿಡುತ್ತೆ. ಸೊ ಇದು one of the easiest way manifest ಮಾಡೋದಕ್ಕೆ. ಈ ಏಂಜಲ್ ನಂಬರು, ಈ ಇನ್ಫಿನಿಟಿ ನಂಬರು, ಇದನ್ನು ನೀವು ಯಾವಾಗ ನೋಡ್ತೀರೋ ಆವಾಗ thank you ಕಣ್ಣು ಮುಚ್ಕೊಂಡು thank you angels, thank you very much ಅಂತ ಹೇಳೋದನ್ನು ಮರಿಬೇಡಿ. ಯಾಕಂದರೆ ಏಯ್ಟ್ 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 ಕಾಣೋದು ತುಂಬ ಅಪರೂಪ. ಕಾಣಿಸಿದೆ ಅಂತಂದರೆ you are one of the lucky ones ಅಂತ. ಸೊ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ. ತುಂಬ easy and simple and effective ವೇನಲ್ಲಿ work ಆಗುತ್ತೆ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.